ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಒಂದು ರಿಕ್ವೆಸ್ಟೆಡ್ ವಿಡಿಯೋವನ್ನು ಮಾಡ್ತಾ ಇದ್ದೇವೆ. ತುಂಬಾ ರಿಕ್ವೆಸ್ಟ್ ಮಾಡಿದ್ದೀರಾ, ಅದಕ್ಕೋಸ್ಕರ ನಾನು ಈ ವಿಡಿಯೋವನ್ನು ನಿಮಗೋಸ್ಕರ ಪ್ರತಿಯೊಬ್ಬ KSOU ವಿದ್ಯಾರ್ಥಿಗಳಿಗೆ ಸಹಾಯ ಆಗಲಿ ಎನ್ನುವಂಥ ಒಂದು ದೃಷ್ಟಿಯಿಂದ ನಾನು ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಇದು ಮುಖ್ಯವಾಗಿ 2nd year geography ವಿದ್ಯಾರ್ಥಿಗಳಿಗಾಗಿ ಭೂಗೋಳಶಾಸ್ತ್ರ, ಎರಡನೆಯ ವರ್ಷ ಭೂಗೋಳಶಾಸ್ತ್ರವನ್ನು ಯಾರೆಲ್ಲ ಕಲಿತಾ ಇದ್ದೀರೋ KSOU ವಿದ್ಯಾರ್ಥಿಗಳಿಗಾಗಿ ಮಾಡ್ತಾ ಇರುವಂಥದ್ದು. ಹಾಗೆಯೇ ನಾನು ಈ ಮೊದಲೇ ನಿಮಗೆ ತಿಳಿಸಿದ್ದೆ, ನಾನು ಭೂಗೋಳಶಾಸ್ತ್ರ ವಿಷಯವನ್ನು ಕಲೀಲಿಲ್ಲ. ಆದರೆ ನೀವೆಲ್ಲರೂ ಕೇಳಿರುವಂತಹ ಒಂದು ರಿಕ್ವೆಸ್ಟ್ ಮೇರೆಗೆ ನಾನು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಂಡು ಅದರಲ್ಲಿ ಇರುವಂತಹ ಮುಖ್ಯವಾದಂತಹ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳನ್ನಷ್ಟೇ ನಾನು ಇಲ್ಲಿ ಬರೆದಿರುವಂಥದ್ದು. ಯಾರೆಲ್ಲರೂ KSOU ವಿದ್ಯಾರ್ಥಿಗಳು ಭೂಗೋಳಶಾಸ್ತ್ರದ ವಿದ್ಯಾರ್ಥಿಗಳಾಗಿದ್ದೀರೋ ಅವರೆಲ್ಲರೂ ಕೂಡ ಈ ಒಂದು ಬರೆದಿರುವಂತಹ ಇಂಪಾರ್ಟೆಂಟ್ ಕ್ವಶನ್ ಅಷ್ಟು ಮಾತ್ರ ಕಲಿತ್ರೆ ಸಾಕು ಸ್ನೇಹಿತರೆ, ಖಂಡಿತವಾಗಿಯೂ ನೀವು ಭೂಗೋಳಶಾಸ್ತ್ರದಲ್ಲಿ ಪಾಸಾಗ್ತೀರಾ. ಬನ್ನಿ, ಯಾವುದೆಲ್ಲ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳು ಅಂತ ನಾವು ನೋಡ್ಕೊಂಡು ಹೋಗುವ. ಮೊದಲನೇದಾಗಿ ಇದು ನಾನು ಹೇಳಿರುವಂತೆ ಹಳೆಯ ಪ್ರಶ್ನೆ ಪತ್ರಿಕೆ 2022 ಮತ್ತು 2023ರ ಪ್ರಶ್ನೆ ಪತ್ರಿಕೆಯಿಂದ ಆಯ್ಕೆ ಮಾಡಿಕೊಂಡಿರುವಂತಹ ಪ್ರಶ್ನೆ. ತುಂಬಾ ರಿಪೀಟ್ ಆಗಿರುವಂತಹ ಪ್ರಶ್ನೆಗಳು, ಅಂದರೆ ಪದೇ ಪದೇ ಕೇಳ್ತಾರೆ. ಆದರೆ ಅವರು ಏನು ಮಾಡ್ತಾರೆ ಅಂದರೆ ಕೆಲವೊಮ್ಮೆ 10 ಮಾರ್ಕಿಗೆ ಕೇಳಿರುವಂತಹ ಪ್ರಶ್ನೆಯನ್ನು 5 ಮಾರ್ಕಿಗೂ ಕೂಡ ಕೇಳ್ತಾರೆ, 15 ಮಾರ್ಕಿಗೂ ಕೂಡ ಬದಲಾವಣೆಯನ್ನು ಮಾಡ್ತಾರಷ್ಟೇ ವಿನಃ ಹೆಚ್ಚಾಗಿ ಅದು ರಿಪೀಟ್ ಆಗ್ತಾನೆ ಇರ್ತದೆ. ಅದರಿಂದ ಇದರಲ್ಲಿ ನಾನು ಕೊಟ್ಟಿರುವಷ್ಟು ಪ್ರಶ್ನೆಗಳನ್ನು ಎಲ್ಲವನ್ನು ಕೂಡ ಓದ್ಕೊಳ್ಳಿ ಸ್ನೇಹಿತರೆ, ಸ್ಕಿಪ್ ಮಾಡಬೇಡಿ. ನಾನು ಪದೇ ಪದೇ ಹೇಳುವಂಥದ್ದು, ಈ ಇಂಪಾರ್ಟೆಂಟ್ ಕ್ವಶನ್ಸನ್ನು ಸ್ಕಿಪ್ ಮಾಡಬೇಡಿ. ಇನ್ನಷ್ಟು ಸಮಯ ಇದ್ದರೆ ನೀವು ಖಂಡಿತವಾಗಿಯೂ ಬೇರೆ ಪ್ರಶ್ನೆಗಳನ್ನು ಉತ್ತರಗಳನ್ನೆಲ್ಲ ನೋಡ್ಕೊಂಡು ಹೋಗ್ಬೋದು. ಇವಾಗ ನಾವು ಮೊದಲನೇದಾಗಿ 5 ಮಾರ್ಕ್ ಇದ್ದಕ್ಕೆ ಬರುವ ಮೊದಲನೇದಾಗಿ ಬಂದಿರುವಂತಹ ಮುಖ್ಯವಾದ ಒಂದು ಪ್ರಶ್ನೆ, ಮಾನವ ಭೂಗೋಳಶಾಸ್ತ್ರದ ಪ್ರಾಮುಖ್ಯತೆಯನ್ನು ವಿವರಿಸಿ, ಅದರ ವ್ಯಾಖ್ಯಾನೆಯನ್ನು ತಿಳಿಸಿ, ಅದರ ಪ್ರಾಮುಖ್ಯತೆಯನ್ನು ತಿಳಿಸಿ ಅಂತ ತುಂಬಾ ಇಂಪಾರ್ಟೆಂಟ್. ಎರಡು ಪ್ರಶ್ನೆ ಪತ್ರಿಕೆಯಲ್ಲೂ ಬಂದಿದೆ ಸ್ನೇಹಿತರೆ, 2022ರಲ್ಲೂ ಕೂಡ ಬಂದಿದೆ, 2023ರಲ್ಲೂ ಕೂಡ ಬಂದಿರುವಂತಹ ಪ್ರಶ್ನೆ. ಮಾನವನ ಭೂಗೋಳಶಾಸ್ತ್ರದ ವ್ಯಾಖ್ಯಾನವನ್ನು ತಿಳಿಸಿ, ಹಾಗೆಯೇ ಮಾನವ ಭೂಗೋಳಶಾಸ್ತ್ರದ ಪ್ರಾಮುಖ್ಯತೆಯನ್ನು ವಿವರಿಸಲಿಕ್ಕೆ ಕೇಳಿದ್ದಾರೆ. ತುಂಬಾ ಇಂಪಾರ್ಟೆಂಟ್ ಆದಂಥ ಒಂದು ಪ್ರಶ್ನೆ. 2, ಪರಿಸರ ಪ್ರಭುತ್ವವಾದವನ್ನು ವಿವರಿಸಿ. 3, ಏಷ್ಯಾದ ಸಾಂಸ್ಕೃತಿಕ ವಲಯವನ್ನು ಕುರಿತು ಬರೆಯಿರಿ. 4, ಗ್ರಾಮೀಣ ವಸತಿಗಳ ಸಮಸ್ಯೆ ಲಕ್ಷಣಗಳನ್ನು ಬರೆಯಿರಿ. ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಇದೆಲ್ಲ ಕೂಡ ಇಂಪಾರ್ಟೆಂಟ್, ಅದರಲ್ಲಿ ತುಂಬ ಇಂಪಾರ್ಟೆಂಟ್ ಅಂದರೆ ಎರಡು ಪ್ರಶ್ನೆ ಪತ್ರಿಕೆಗಳಲ್ಲಿಯೂ ಕೂಡ ಬಂದಿರುವಂಥದ್ದನ್ನು ನಾನು ಹೇಳ್ತಾ ಇರುವಂಥದ್ದು.
ಇದು ನೋಡಿ, ಗ್ರಾಮೀಣ ವಸತಿಗಳ ಸಮಸ್ಯೆಗಳನ್ನು ತಿಳಿಸಿ, ಅದರ ಲಕ್ಷಣಗಳನ್ನು ತಿಳಿಸಿ ಅಂತ 2022ರಲ್ಲಿ ಕೂಡ ಕೇಳಿದ್ದಾರೆ, 2023ರಲ್ಲಿ ಕೂಡ ಕೇಳಿದ್ದಾರೆ. ಆದ್ದರಿಂದ ನೀವು ಇದನ್ನು ಯಾವತ್ತೂ ಸ್ಕಿಪ್ ಮಾಡಬೇಡಿ. ಗ್ರಾಮೀಣ ವಸತಿಗಳ ಸಮಸ್ಯೆಗಳನ್ನು ಕಲಿಯಿರಿ, ಗ್ರಾಮೀಣ ವಸತಿಗಳ ಲಕ್ಷಣಗಳನ್ನು ಕೂಡ ಕಲಿಬೇಕು ಸ್ನೇಹಿತರೆ. ಇನ್ನು ಐದನೇದು, ತಟಸ್ಥ ವಲಯ ಎಂದರೇನು, ಅದರ ಗುಣಲಕ್ಷಣಗಳನ್ನು ವಿವರಿಸಿ. ತಟಸ್ಥ ವಲಯ ಎಂದರೇನು, ತಟಸ್ಥ ವಲಯದ ಗುಣಲಕ್ಷಣಗಳನ್ನು ವಿವರಿಸಲಿಕ್ಕೆ ಕೇಳಿದ್ದಾರೆ. ಇನ್ನು ಆರನೇದು, ನೀಗ್ರೋ ಜನಾಂಗದ ಮುಖ್ಯ ಲಕ್ಷಣಗಳನ್ನು ತಿಳಿಸಿ. ನೀಗ್ರೋ ಜನಾಂಗದ ಮುಖ್ಯ ಲಕ್ಷಣಗಳನ್ನು ತಿಳಿಸಲಿಕ್ಕೆ ಹೇಳಿದ್ದಾರೆ. ಏಳನೇದು, ರಾಷ್ಟ್ರದ ಪರಿಭಾವನೆಯ ಕುರಿತು ಟಿಪ್ಪಣಿ ಬರೆಯಿರಿ. ರಾಷ್ಟ್ರದ ಪರಿಭಾವನೆ ಕುರಿತು ಟಿಪ್ಪಣಿ ಬರೆಯಿರಿ. 8, ಮಾನವ ಜನಾಂಗಗಳ ವಿಂಗಡಣೆಯನ್ನು ವಿವರಿಸಿ. ಮಾನವನ ಜನಾಂಗಗಳ ವಿಂಗಡಣೆಯನ್ನು ವಿವರಿಸಬೇಕು ಅಂತ ಕೇಳಿದ್ದಾರೆ. ಇನ್ನು 15 ಮಾರ್ಕಿಗೆ ಬಂದಿರುವಂತಹ ಪ್ರಶ್ನೆಗಳನ್ನು ಬರ್ಕೊಂಡಿದ್ದೇನೆ. 15 ಮಾರ್ಕಿಗೆ ಬಂದಿರುವಂತಹ ಪ್ರಶ್ನೆಯಲ್ಲಿ ಗಡಿ ಪ್ರದೇಶಗಳ ಉಗಮ ಮತ್ತು ವಿಧಗಳನ್ನು ವಿವರಿಸಿ. ಗಡಿ ಪ್ರದೇಶಗಳ ಉಗಮ ಮತ್ತು ವಿಧಗಳನ್ನು ವಿವರಿಸಿ. 2, ಪಿಗ್ಮಿ ಮತ್ತು ಬುಷ್ಮನ್ ಬುಡಕಟ್ಟು ಜನಾಂಗದ ಜೀವನ ಕ್ರಮವನ್ನು ವಿವರಿಸಿ. ಇದು ತುಂಬಾ ಇಂಪಾರ್ಟೆಂಟ್ ಸ್ನೇಹಿತರೆ. ಎರಡು ಪ್ರಶ್ನೆ ಪತ್ರಿಕೆಯಲ್ಲೂ ಕೂಡ ಕೇಳಿದ್ದಾರೆ. ಒಂದರಲ್ಲಿ 15 ಮಾರ್ಕಿಗೆ ಕೇಳಿದ್ದಾರೆ, ಮತ್ತೊಂದರಲ್ಲಿ ಅದನ್ನೇ 10 ಮಾರ್ಕಿಗೆ ಕೇಳಿದ್ದಾರೆ. ಒಂದರಲ್ಲಿ ಪಿಗ್ಮಿ ಮತ್ತು ಬುಷ್ಮನ್ ಬುಡಕಟ್ಟು ಜನಾಂಗದ ಜೀವನ ಕ್ರಮವನ್ನು ವಿವರಿಸಿ ಅಂತ ಕೇಳಿದ್ದಾರೆ. ಮತ್ತೊಂದು ಪ್ರಶ್ನೆ ಪತ್ರಿಕೆಯಲ್ಲಿ ಪಿಗ್ಮಿ ಜನಾಂಗದ ಜೀವನ ಕ್ರಮವನ್ನು ವಿವರಿಸಿ ಅಂತ ಹೇಳಿದ್ದಾರೆ. ಆದ್ದರಿಂದ ಎರಡೂ ಕೂಡ ತುಂಬಾ ಇಂಪಾರ್ಟೆಂಟ್. ಅದರಿಂದ ನೀವು ಎರಡನ್ನು ಕೂಡ ಓದ್ಕೊಳ್ಳಿ. ಪಿಗ್ಮಿ ಮತ್ತು ಬುಷ್ಮನ್ ಬುಡಕಟ್ಟು ಜನಾಂಗದ ಜೀವನ ಕ್ರಮವನ್ನು ಸ್ಕಿಪ್ ಮಾಡಬೇಡಿ, ಓದಿ. ಹಾಗೆಯೇ ಮೂರನೇದು, ಮಾನವನ ಧರ್ಮಗಳ ಹಂಚಿಕೆಯ ಮೇಲೆ ಭೌಗೋಳಿಕ ಅಂಶಗಳ ಪ್ರಭಾವವನ್ನು ವಿಶ್ಲೇಷಿಸಿ. ಇದು ಕೂಡ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಎರಡು ಪ್ರಶ್ನೆ ಪತ್ರಿಕೆಯಲ್ಲೂ ಕೂಡ ಕೇಳಿರುವಂತಹ ಪ್ರಶ್ನೆ. 4, ಮಾನವ ಭೂಗೋಳಶಾಸ್ತ್ರದ ಅಭಿವೃದ್ಧಿಗೆ ಜರ್ಮನ್ ಮತ್ತು ಫ್ರೆಂಚ್ ಭೂಗೋಳಶಾಸ್ತ್ರಜ್ಞರ ಕೊಡುಗೆಗಳನ್ನು ವಿವರಿಸಿ ಅಂತ ಕೇಳಿದ್ದಾರೆ. ಮತ್ತೊಂದು ಪ್ರಶ್ನೆ ಪತ್ರಿಕೆಯಲ್ಲಿ ಮಾನವ ಭೂಗೋಳಶಾಸ್ತ್ರದ ಅಭಿವೃದ್ಧಿಗೆ ಫ್ರೆಂಚಿನ ಕೊಡುಗೆಗಳೇನು, ಸಂಭವವಾದವ ಹಾಗೆಯೇ ಅದರ ಮಾನವ ಭೂಗೋಳಶಾಸ್ತ್ರದ ಅಭಿವೃದ್ಧಿಗೆ ಸಂಭವವಾದವನ್ನು ಕುರಿತು ಬರೆಯಿರಿ ಅಂತ ಕೇಳಿದ್ದಾರೆ. ಅದರಿಂದ ಅದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಪ್ರಶ್ನೆ. ಇನ್ನು ಐದನೇದು, ಭಾಷೆಯ ಉಗಮ ಮತ್ತು ಪ್ರಾಮುಖ್ಯತೆಯನ್ನು ತಿಳಿಸಿ. ಭಾಷೆಯ ಉಗಮ ಮತ್ತು ಪ್ರಾಮುಖ್ಯತೆಯನ್ನು ತಿಳಿಸಿ. ಮಾನವ ಭೂಗೋಳಶಾಸ್ತ್ರದ ಕ್ಷೇತ್ರ, ವ್ಯಾಪ್ತಿ, ಶಾಖೆಯನ್ನು ವಿವರಿಸಿ. 7, ಸಂಸ್ಕೃತಿಯನ್ನು ವ್ಯಾಖ್ಯಾನಿಸಿ, ಪ್ರಕ್ರಿಯೆಗಳನ್ನು ವಿವರಿಸಿ ಅಂತ ಕೇಳಿದ್ದಾರೆ. ಇದೆಷ್ಟು 15 ಮಾರ್ಕಿಗೆ ಕೇಳಿದ್ದಾರೆ. ಅದನ್ನೇ ಅವರು ಒಂದು 2022ರಲ್ಲಿ 15 ಮಾರ್ಕಿಗೆ ಕೇಳಿದರೆ, 2023ರಲ್ಲಿ ಏನು ಮಾಡಿದರು, ಅದನ್ನೇ 10 ಮಾರ್ಕಿಗೂ ಕೂಡ ಕೇಳಿದ್ದಾರೆ.
ನೀವು ನಾನು ಕೊಟ್ಟಿರುವಂತಹ ಇಂಪಾರ್ಟೆಂಟ್ ಕ್ವಶನ್ಸನ್ನೇ ಎಲ್ಲವನ್ನು ಕೂಡ ಓದ್ಕೊಂಡ್ರೆ ಖಂಡಿತವಾಗಿಯೂ ಇದರಿಂದ 5-6 ಪ್ರಶ್ನೆಗೆ ಉತ್ತರವನ್ನು ನೀವು ಆರಾಮದಲ್ಲಿ ಬರ್ಕೊಳ್ಬೋದು. ಇದನ್ನಿಷ್ಟನ್ನು ಓದ್ಕೊಂಡ್ರೆ ಖಂಡಿತವಾಗಿಯೂ ಸಾಕಾಗ್ತದೆ. ಇನ್ನಷ್ಟು ಸಮಯ ಇದ್ದರೆ ಬೇರೆಲ್ಲ ಪ್ರಶ್ನೆಗಳನ್ನು ಕೂಡ ನೋಡ್ಕೊಳ್ಬೇಕು ನೀವು. ಹವಾಮಾನದ ಈಗ 10 ಮಾರ್ಕಿದ್ದು ನೋಡುವ. ಹವಾಮಾನ ನಕಾಶೆಗಳು ಎಂದರೇನು? ಅದರ ಮಹತ್ವವನ್ನು ವಿವರಿಸಿ. 2, ಸ್ಥಳ ಸ್ವರೂಪ ನಕ್ಷೆಗಳೆಂದರೇನು? ಅದರ ಗುಣಲಕ್ಷಣಗಳು, ಅದರ ಉಪಯೋಗ ಎಲ್ಲವನ್ನು ಕೂಡ ಓದಬೇಕು ಸ್ನೇಹಿತರೆ. ಸ್ಥಳ ಸ್ವರೂಪ ನಕ್ಷೆಗಳೆಂದರೇನು ಓದಬೇಕು, ಸ್ಥಳ ಸ್ವರೂಪದ ಗುಣಲಕ್ಷಣಗಳನ್ನು ಓದಬೇಕು, ಸ್ಥಳ ಸ್ವರೂಪದ ಉಪಯೋಗವನ್ನು ಕೂಡ ಓದಬೇಕು. ಅದಾದ ಮೇಲೆ ರೂಢ ಚಿಹ್ನೆಗಳನ್ನು ಮತ್ತು ಸಂಕೇತಾಕ್ಷರಗಳನ್ನು ಬರೀಲಿಕ್ಕೆ ಅದರಲ್ಲಿ ಅವರು 5 ರೂಢ ಚಿಹ್ನೆಗಳು ಮತ್ತು ಸಂಕೇತಾಕ್ಷರಗಳನ್ನು ಹಾಕಲಿಕ್ಕೆ ಹೇಳ್ತಾರೆ. ನೀವು ಈ 11 ವಿಷಯಗಳನ್ನು ಓದ್ಕೊಂಡ್ರೆ ಖಂಡಿತವಾಗಿಯೂ ಅದರಲ್ಲಿ ನಿಮಗೆ ಕೆಲವೊಂದು ಅಂತೂ ಅವರು ಕೊಟ್ಟೇ ಕೊಡ್ತಾರೆ, ಅದನ್ನು ನೋಡ್ಕೊಳ್ಳಿ. ಹಳ್ಳಿಗಳು, ಒಣಕೆರೆ, ದೇವಸ್ಥಾನ, ಬೆಳಕಿನ ಮನೆ, ಸಮೋನ್ನತ ರೇಖೆಗಳು, ಪಕ್ಕಾ ರಸ್ತೆ, ಎಣ್ಣೆಬಾವಿ, ತಾಳೆ ಮರ, ದ್ರಾಕ್ಷಿ ತೋಟ, ಸದಾ ನೀರಿರುವ ನದಿ, ಪ್ರವಾಸಿ ಮಂದಿರ. ಇವಿಷ್ಟನ್ನು ಓದ್ಕೊಳ್ಳಿ. ಹಾಗೆ ಅದರ ಜೊತೆಗೆ ನೀವು ನಿಮಗೆ ಇಂಪಾರ್ಟೆಂಟ್ ಅಂತ ಯಾವುದು ಅನ್ನಿಸ್ತದೆ ಅದನ್ನು ಕೂಡ ನೋಡ್ಕೊಳ್ಳಿ. ರೂಢ ಚಿಹ್ನೆಗಳು, ಸಂಕೇತಾಕ್ಷರಗಳನ್ನು ಬರೀಲಿಕ್ಕೆ ಅದು ಕಂಪಲ್ಸರಿಯಾಗಿ ಅವರು ಕೊಡುವಂತಹ ಒಂದು ಪ್ರಶ್ನೆ ಅಂತ ಹೇಳ್ಬೋದು. ಆದರೆ ಅದರೊಳಗಿರುವಂತಹ ಪಾಯಿಂಟ್ಸ್ಗಳು ಬೇರೆ ಬೇರೆ ರೀತಿಯ ಚಿಹ್ನೆಗಳನ್ನು ಕೊಡುವಂಥ ವಿಷಯಗಳು ಹಾಕ್ತಾರೆ. ಈ 11 ತುಂಬಾ ಇಂಪಾರ್ಟೆಂಟ್. ಉಳಿದದನ್ನು ಕೂಡ ನೀವು ಇಂಪಾರ್ಟೆಂಟ್ ಅಂತ ಇರುವುದನ್ನು ಕೂಡ ನೀವು ನೋಡ್ಕೊಳ್ಳಿ. ರೂಢ ಚಿಹ್ನೆಗಳು ಮತ್ತು ಸಂಕೇತಾಕ್ಷರಗಳನ್ನು ಎರಡನ್ನು ಕೂಡ ನೀವು ಹಾಕಬೇಕಾಗ್ತದೆ. ಸ್ಥಳ ಸ್ವರೂಪದ ನಕಾಶೆಯಲ್ಲಿನ ಅಂಚಿನ ಮಾಹಿತಿಗಳನ್ನು ತಿಳಿಸಿ ಮತ್ತು ಸ್ಥಳ ಸ್ವರೂಪದ ನಕಾಶೆಯ ಮೂಲಾಂಶಗಳನ್ನು ವಿವರಿಸಿ. ತುಂಬಾ ಇಂಪಾರ್ಟೆಂಟ್. ಇದು 10 ಮಾರ್ಕಿಗೆ ಕೇಳಿದ್ದಾರೆ, 15 ಮಾರ್ಕಿಗೂ ಕೂಡ ಕೇಳಿದ್ದಾರೆ, ಕೆಲವೊಂದು 5 ಮಾರ್ಕಿಗೂ ಕೂಡ ಕೇಳಿದ್ದಾರೆ. ತುಂಬಾ ಇಂಪಾರ್ಟೆಂಟ್ ಸ್ಥಳ ಸ್ವರೂಪದ ನಕಾಶೆಗಳು. ರೂಢ ಚಿಹ್ನೆಗಳನ್ನು ಮಾತ್ರ ಬರೀಲಿಕ್ಕೆ ಹೇಳಿದ್ದಾರೆ. ಅದು 5, 50 ನಾಟ್ಸ್ ಮಿಂಚು, ಮೂರನೇ 4 ಭಾಗದ ಮೋಡ, ನಾಲ್ಕನೇ 3 ಭಾಗದ ಮೋಡ, ಮಳೆ, ಆಲಿ ಕಲ್ಲು. ಇವುಗಳ ಬಗ್ಗೆ ನನಗೆ ಮಾಹಿತಿಯನ್ನು ಗೊತ್ತಿಲ್ಲ, ಯಾಕಂದರೆ ನಾನು ಆ ವಿಷಯದ ಬಗ್ಗೆ ಓದ್ಕೊಂಡಿಲ್ಲ, ಹಾಗೆ ನಾನು ಆ ವಿಷಯ ಸಬ್ಜೆಕ್ಟನ್ನು ತಗೊಳ್ಳಿಲ್ಲದ ಕಾರಣ ನನಗೆ ಈ ವಿಷಯಗಳು ಗೊತ್ತಿಲ್ಲ. ಆದರೆ ನಿಮ್ಮ ಒಂದು ರಿಕ್ವೆಸ್ಟ್ ಮೇರೆಗೆ ಮಾತ್ರ ನಾನು ಈ ಪ್ರಶ್ನೆಗಳನ್ನು ಮಾಡುವಂಥದ್ದು. ಯಾಕಂದರೆ ತುಂಬ ಜನ ಆಮೇಲೆ ಹೇಳ್ತೀರಾ ನಿಮಗೆ ಅದನ್ನು ಹೇಳಲಿಲ್ಲ, ನೀವು ವಿವರಿಸಲಿಲ್ಲ ಅಂತ. ಯಾಕಂದರೆ ಇಲ್ಲಿ ಕೇವಲ ನಾನು ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳನ್ನು ಮಾತ್ರ ನಿಮಗೆ ನಾನು ತಿಳಿಸ್ತಾ ಇರುವಂಥದ್ದು. ಇದರ ಬಗ್ಗೆ ಬೇರೆ ಯಾವುದೇ ಮಾಹಿತಿ ನನಗೆ ಗೊತ್ತಿಲ್ಲ. ಐದನೇದು, ನಗರ ವಸತಿಗಳ ವಿಧಗಳು ಮತ್ತು ಹಂಚಿಕೆಗಳನ್ನು ಚರ್ಚಿಸಿ. ಟಂಡ್ರ ಪ್ರದೇಶದಲ್ಲಿನ ಎಸ್ಕಿಮೋಗಳ ಜೀವನವನ್ನು ಕುರಿತು ಬರೆಯಿರಿ. ಅಳತೆಯ ಆಧಾರದಲ್ಲಿ ಸ್ಥಳ ಸ್ವರೂಪ ನಕಾಶೆಯನ್ನು ವಿಂಗಡಿಸಿ.
ನಕಾಶೆಯನ್ನು ವಿಂಗಡಿಸಿ, ಇದೆಲ್ಲ 15 ಮಾರ್ಕಿಗೆ ಕೇಳಿದ್ದಾರೆ. ಇದೆಲ್ಲ ರೂಢ ಚಿಹ್ನೆಗಳನ್ನು ಹಾಕಲಿಕ್ಕೆ, ಅದು ನಿಮ್ಮ ಪಾಠಪುಸ್ತಕದಲ್ಲಿ ಎಲ್ಲಿದೆ ಅಂತ ನೋಡಿಕೊಂಡು ಗುರುತನ್ನು ಹಾಕ್ಕೊಳ್ಳಿ. ರೂಢ ಚಿಹ್ನೆಗಳು, ಆಮೇಲೆ ರೂಢ ಚಿಹ್ನೆಗಳು ಮತ್ತು ಸಂಕೇತಾಕ್ಷರಗಳು ಎರಡು ಪ್ರಶ್ನೆ ಪತ್ರಿಕೆಯಲ್ಲೂ ಕೂಡ ಅದನ್ನು ಕೇಳಿಯೇ ಕೇಳುವಂತಹ ಒಂದು ಪ್ರಶ್ನೆ. ರೂಢ ಚಿಹ್ನೆಗಳನ್ನು ಹಾಕಿ, ಸಂಕೇತಾಕ್ಷರಗಳನ್ನು ಹಾಕಿ ಅಂತ ಕೇಳಿದ್ದಾರೆ. ಅದರಲ್ಲಿ ಯಾವುದೆಲ್ಲ ಇದೆ ಅಂತ ನೋಡಿಕೊಂಡು ನೀವು ಕಲ್ತ್ಕೊಳ್ಳಿ. ಇವಿಷ್ಟು ಎರಡನೆಯ ವರ್ಷದ ಭೂಗೋಳಶಾಸ್ತ್ರದ ವಿದ್ಯಾರ್ಥಿಗಳಿಗೋಸ್ಕರ ಇರುವಂತಹ ಕೆಲವು ಮುಖ್ಯವಾದ ಪ್ರಶ್ನೆಗಳು ಸ್ನೇಹಿತರೆ. ಇದನ್ನು ಸ್ಕಿಪ್ ಮಾಡಬೇಡಿ, ಸಾಧ್ಯ ಆದಷ್ಟು ಎಲ್ಲ ಪ್ರಶ್ನೆಯನ್ನು ಓದ್ಕೊಳ್ಳಿ. ಇದರಲ್ಲಿ ಒಂದು ಸಾಧಾರಣ 21, 22 ಪ್ರಶ್ನೆಗಳಷ್ಟಿದೆ. ಆ 22 ಪ್ರಶ್ನೆಗಳನ್ನು ನೀವು ಓದ್ಕೊಂಡೇ ಆದರೆ ಖಂಡಿತವಾಗಿಯೂ ಎಲ್ಲ ಪ್ರಶ್ನೆಗಳಿಗೂ ಕೂಡ ನೀವು ಆರಾಮದಲ್ಲಿ ಉತ್ತರಿಸ್ಬೋದು. ಇದೆಲ್ಲವೂ ಕೂಡ ರಿಪೀಟ್ ಆಗಿ ಬರುವಂತಹ ಪ್ರಶ್ನೆಗಳೇ ಆಗಿರೋದ್ರಿಂದ ಯಾವುದನ್ನು ಕೂಡ ಸ್ಕಿಪ್ ಮಾಡದೆ ಎಲ್ಲವನ್ನು ಕೂಡ ಓದ್ಕೊಳ್ಳಿ. ಇವಿಷ್ಟು 21 ಪ್ರಶ್ನೆಗಳು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಇನ್ನೂ ಹೆಚ್ಚಿನ ವಿಷಯಗಳು ಬೇಕು ಅಂತ ಆದರೆ ನೀವು ನಿಮ್ಮ ಪುಸ್ತಕದಲ್ಲಿ ನೋಡಿಕೊಂಡು ಇನ್ನೂ ಹೆಚ್ಚಿನ ಪ್ರಶ್ನೆಗಳಿಗೆ ಉತ್ತರವನ್ನು ತಿಳ್ಕೊಳ್ಳಿ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.